ನಮಸ್ಕಾರ, ಸಿಟಿ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶಗಳು. ಚಿಂತಾಮಣಿ ತಾಲೂಕು ನಲಗುಟ್ಟಹಳ್ಳಿ ಗ್ರಾಮದ ಸರ್ವೆ ನಂಬರ್ ನಲವತ್ತೆರಡರಲ್ಲಿ ಹಲವು ಬಲಾಢ್ಯರು ಅಧಿಕಾರಿಗಳೊಂದಿಗೆ ಶಾಮೀಲಾಗಿ ಬಡವರಿಗೆ ವಿತರಿಸಬೇಕಾಗಿದ್ದ ಆಶ್ರಯ ಯೋಜನೆಯಡಿಯ ನಿವೇಶನಗಳಿಗೆ ನಕಲಿ ಹಕ್ಕುಪತ್ರಗಳನ್ನು ಸೃಷ್ಟಿಸಿ ಬಡವರಿಗೆ ಅನ್ಯಾಯ ಮಾಡುತ್ತಿದ್ದಾರೆ ಎಂದು ನಲಗುಟ್ಟಹಳ್ಳಿ ಗ್ರಾಮಸ್ಥರು ಆರೋಪಿಸಿದ್ದಾರೆ.
ಚಿಂತಾಮಣಿ ತಾಲೂಕು ಚಿನ್ನಸಂದ್ರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ನಲಗುಟ್ಟಹಳ್ಳಿ ಗ್ರಾಮಕ್ಕೆ ಸಂಬಂಧಪಟ್ಟಂತೆ ಗ್ರಾಮದ ಸರ್ವೆ ನಂಬರ್ ನಲವತ್ತೆರಡರಲ್ಲಿ ಹಲವು ಬಲಾಢ್ಯರ ಜೊತೆ ಹಲವು ಅಧಿಕಾರಿಗಳು ಶಾಮೀಲಾಗಿ ಬಡವರಿಗೆ ವಿತರಿಸಬೇಕಾಗಿದ್ದ ಆಶ್ರಯ ಯೋಜನೆಯಡಿ ನಿವೇಶನಗಳಿಗೆ ನಕಲಿ ಹಕ್ಕುಪತ್ರಗಳನ್ನು ಸೃಷ್ಟಿಸಿ ಅತಿಕ್ರಮಿಸಲಾಗುತ್ತಿದೆ ಎಂದು ನಲಗುಟ್ಟಹಳ್ಳಿ ಗ್ರಾಮಸ್ಥರು ಚಿಂತಾಮಣಿ ನಗರದ ಪ್ರವಾಸಿ ಮಂದಿರದಲ್ಲಿ ಹಮ್ಮಿಕೊಂಡಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಆರೋಪಿಸಿದ್ದಾರೆ. ಚಿಂತಾಮಣಿ ನಗರದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಒಂದೇ ಮನೆಗೆ ನಾಲ್ಕು ಹಕ್ಕುಪತ್ರಗಳು, ಹನ್ನೆರಡು ವರ್ಷದವರೆಗೂ ಹಕ್ಕುಪತ್ರ, ಮಾಲೂರು ತಾಲೂಕಿನ ನಿವಾಸಿಗಳಿಗೂ ಹಾಗೂ ಚಿಂತಾಮಣಿ ತಾಲೂಕು ಪಂಚಾಯಿತಿ ಕಚೇರಿಯಲ್ಲಿ ಕೆಲಸ ಮಾಡುವ ಸಿಬ್ಬಂದಿ ಹೆಸರಲ್ಲೂ ಹಕ್ಕುಪತ್ರಗಳನ್ನು ಸೃಷ್ಟಿಸಿ ಅತಿಕ್ರಮಿಸಲಾಗುತ್ತಿದೆ. ಈ ವಿಚಾರವನ್ನು ತಾಲೂಕು ಪಂಚಾಯಿತಿ ಇಒ ಹಾಗೂ ತಹಸೀಲ್ದಾರ್ ಅವರ ಗಮನಕ್ಕೆ ತಂದು ದೂರನ್ನು ಸಲ್ಲಿಸಿದ್ದರೂ ಯಾವುದೇ ಪ್ರಯೋಜನವಾಗಿಲ್ಲವೆಂದು ದೂರಿರುವ ಗ್ರಾಮಸ್ಥರು, ಕೂಡಲೇ ಬಡಜನರಿಗಾಗುತ್ತಿರುವ ಅನ್ಯಾಯಕ್ಕೆ ಕಡಿವಾಣ ಹಾಕಿ ನಕಲಿ ಹಕ್ಕುಪತ್ರಗಳನ್ನು ಸೃಷ್ಟಿಸಲು ಬಲಾಢ್ಯರಿಗೆ ಸಹಕಾರ ನೀಡುತ್ತಿರುವ ಅಧಿಕಾರಿಗಳ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಇಲ್ಲದಿದ್ದ ಪಕ್ಷದಲ್ಲಿ ಗ್ರಾಮಸ್ಥರೆಲ್ಲ ಸೇರಿ ತಾಲೂಕು ಕಚೇರಿ ಮುಂದೆ ಉಗ್ರ ಪ್ರತಿಭಟನೆ ನಡೆಸಬೇಕಾದೀತು ಎಂದು ನಲ್ಲಗುಟ್ಟಹಳ್ಳಿ ಗ್ರಾಮಸ್ಥರು ಎಚ್ಚರಿಸಿದ್ದಾರೆ. ಈ ವೇಳೆ ಗ್ರಾಮದ ಚಂದ್ರಶೇಖರ್, ಮುನೀಂದ್ರ, ಆನಂದ, ನಾಗೇಶ್, ಗಿರೀಶ್, ಅಂಜಮ್ಮ, ಮುನ್ನರಸಮ್ಮ, ಮುನಿಯಮ್ಮ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಚಿನ್ನಸಂದ್ರ ಪಂಚಾಯಿತಿ, ನಲ್ಲಗುಟ್ಲಹಳ್ಳಿ ಗ್ರಾಮ. ನಮ್ಮ ಗ್ರಾಮದಲ್ಲಿ ಪಿ ಡಿ ಒ ಅಧಿಕಾರಿಗಳು ಬಂದು ಯಾರು ನಿವೇಶನ ಇಲ್ಲ ಅಂಥವ್ರನ್ನ ಗುರುತು ಮಾಡಿ ಎಲ್ಲದಕ್ಕೂ ಒಂದು ಪಟ್ಟಿ ಮಾಡಿ ಅದರಂತೆ ಜಿಲ್ಲಾಧಿಕಾರಿಗಳಿಗೆ ಆದೇಶದಂತೆ ಕಳಿಸಿರ್ತಾರೆ. ಅದನ್ನು ಕಳಿಸಿದ್ದಾಗ ಈ ಊರಲ್ಲಿ ಇಷ್ಟು ಜನ ಇದ್ದಾರೆ ಅಂತೇಳಿ ನಲವತ್ತೊಂಬತ್ತು ಜನ ಪಟ್ಟಿ ಮಾಡಿ ಆದೇಶ ಮಾಡಿ ನಮ್ಮ ದಂಡಾಧಿಕಾರಿಗಳಿಗೆ ತಾಲೂಕು ಪಂಚಾಯತ್ ತಾಲೂಕು ಆಫೀಸ್ಗೆ ರವಾನೆ ಮಾಡ್ತಾರೆ. ಇದನ್ನು ರವಾನೆ ಮಾಡಿದಾಗ ನಮ್ಮ ಗ್ರಾಮದಲ್ಲಿ ಇರೋ ಬಡ ಜನಗಳಿಗೆ ಹಂಚಬೇಕು ಅಂತೇಳಿ ಸರ್ಕಾರದಿಂದ ಮಂಜೂರಾಗಿರುತ್ತದೆ. ಇದನ್ನು ಪಂಚಾಯತಿ ಹ್ಯಾಂಡ್ ಓವರ್ ಕೊಟ್ಟಿರ್ತಾರೆ. ಆದರೆ ಇದರಲ್ಲಿ ಕೆಲವರು ಗ್ರಾಮಸ್ಥನ ಕೆಲವರು ಆ ಜಾಗವನ್ನು ಒತ್ತುವರಿ ಮಾಡೋದಕ್ಕೋಸ್ಕರ ಈ ನಲವತ್ತೊಂಬತ್ತು ಜನನ್ನ ಬಲಿ ಮಾಡ್ತಾ ಇದ್ದಾರೆ. ನಾವು ಊರಿನಲ್ಲಿ ಕೂಲಿ ನಾಲಿ ಮಾಡಿಕೊಂಡು ನಾವು ಜೀವನ ಮಾಡೋದು. ನಮ್ಮ ಊರಲ್ಲಿ ಒಂದು ಎಕರೆ ಜಮೀನಂತೂ ಯಾರಿಗೂ ಇಲ್ಲ, ಹತ್ತು ಕುಂಟೆ ಜಮೀನು ಯಾರಿಗೂ ಇಲ್ಲ. ಇದನ್ನು ಪ್ರಶ್ನಿಸಿ ನಾವು ಸಾಹೇಬ್ರನ್ನ ಕೇಳಿದಾಗ ಸಾಹೇಬರು ಹೇಳ್ತಾರೆ, ಸರ್ ನಮ್ಮೂರಲ್ಲಿ ಐವತ್ತು ಜನ ಇದ್ದೀವಿ, ಈ ಐವತ್ತು ಜನನೂ ಹಕ್ಕುಪತ್ರಗಳನ್ನು ಹಂಚಿಕೆ ಮಾಡಬೇಕು, ಅದನ್ನು ಯಾವಾಗ ಒಂದು ಇದು ಮಾಡಿಕೊಡ್ತೀರಾ ಅಂತ ಕೇಳಿದಾಗ, ಇಲ್ಲಪ್ಪ ಇದು ಕ್ಯಾನ್ಸಲ್ ಮಾಡಬೇಕು ಅಂತ ಹೇಳ್ತಾರೆ. ಯಾಕೆ ಸರ್, ನಾವು ಊರಲ್ಲಿರೋದು ಎಲ್ಲ ಬಡವರು, ಈ ಬಡವರಿಗೆ ಸರ್ಕಾರದಿಂದ ಮಂಜೂರಾಗಿ ಬಂದಿದೆ, ಇದನ್ನು ಕೊಡಬೇಕು ಅಂತ ಹೇಳಿದಾಗ ಅವರು ಇಲ್ಲಪ್ಪ ಇದು ಬೇರೆ ಕಡೆ ಇದೆ ನಿಮಗೆ ಜಾಗ ಅಂತೇಳಿ ಇದು ಮಾಡ್ತಾರೆ. ನಾವು ಇದನ್ನು ಯಾವ ಥರ ಕೇಳಬೇಕು ಅಂತ ನಮಗೂ ಅರ್ಥ ಆಗ್ತಾ ಇಲ್ಲ. ನಮ್ಮ ಊರಿನ ಗ್ರಾಮಸ್ಥರು ಕೂಲಿ ಮಾಡಿಕೊಂಡು, ವಿದ್ಯಾವಂತರು ಅಲ್ಲ, ಕೂಲಿ ಮಾಡ್ಕೊಂಡು ಜೀವನ ಮಾಡ್ತಾ ಇದ್ದಾರೆ. ನಮಗೆ ಯಾವ ಥರ ಇದು ಮಾಡಬೇಕು ಅಂತ ನಮಗೂ ಗೊತ್ತಾಗ್ತಾ ಇಲ್ಲ. ಇದನ್ನು ಜಾಗನ ಗುರ್ತು ಮಾಡಿಕೊಡಿ ಅಂತ ಕೇಳಿದಾಗ ಅರ್ಜಿಗಳೆಲ್ಲ ಹಾಕಿದ್ದೀವಿ, ಆದರೆ ಯಾವುದೂ ರೆಸ್ಪಾನ್ಸ್ ಬರ್ತಾ ಇಲ್ಲ. ಜಾಗನ ಇದಿಲ್ಲ ಸೈಟ್ಗಳಿಗೆ ಅಂತ ಆಗಿರೋದು, ಯಾರು ಇದರಲ್ಲಿ ಬರಬಾರ್ದು ಅಂತ ಹೇಳಿದ್ರೆ, ಇವರು ಊರಲ್ಲಿರೋ ಸ್ವಲ್ಪ ಕೆಲವು ಬಲಾಢ್ಯ ಇರ್ತಾರಲ್ಲ, ಇವರನ್ನ ಪಿ ಡಿ ಪಿ ಡಿ ಅವ್ರ ಮೇಲೆ ದೂರು ಮಾಡೋದು, ಅವರಿಗೆ ಕಿರಿಕಿರಿ ಕೊಡೋದು, ಈ ಥರ ಹಿಂಸೆ ಕೊಡ್ತಾ ಇದ್ದಾರೆ. ಅವರು ಎಷ್ಟು ಇದು ಮಾ ಅವರಿಗೆ ಅಧಿಕಾರಿಗಳಿಗೆ ಸಪೋರ್ಟ್ ಇಲ್ಲ. ಆ ಥರ ಯಾರೋ ದೊಡ್ಡ ನಾವು ರಾಜಕೀಯ ವ್ಯಕ್ತಿಗಳನ್ನ ಬಳಸ್ಕೊಂಡು ಅವರು ಹೆಸರುಗಳನ್ನು ಹೇಳ್ಕೊಂಡು ಅಧಿಕಾರಿಗಳನ್ನ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾರೆ. ಈ ಅಧಿಕಾರಿಗಳು ಎಲ್ಲದಕ್ಕೂ ಇದೇ ಥರನೇ ಬ್ಲ್ಯಾಕ್ ಮೇಲ್ ಆಗೋದ್ರಿಂದ ಏನು ಕೆಲಸಗಳು ಮಾಡ್ತಾ ಇಲ್ಲ ಸರ್. ಇವಾಗ ಈ ಒಂದು ಎಕರೆ ಹತ್ತು ಗುಂಟೆ ಮಂಜೂರಾಗಿದೆ, ಇದು ಜನಗಳಿಗೆ ಹಂಚಬೇಕಂತ ಉದ್ದೇಶದಿಂದಲ್ಲ ಸರ್ ಜಿಲ್ಲಾಧಿಕಾರಿಗಳು ಆದೇಶ ಮಾಡಿರೋದು. ಆದರೆ ಇವರು ಕ್ಯಾನ್ಸಲ್ ಮಾಡಬೇಕು ಅಂತ ಹೇಳ್ತಾರೆ. ತಹಶೀಲ್ದಾರ್ ಸಾಹೇಬ್ನ ಕೇಳಿದಾಗ ಅವರು ಬೇರೆ ಯಾರೋ ಅನೌನ್ಸ್ ಪರ್ಸನ್ ಇರ್ತಾರಲ್ಲ ಅವ್ರನ್ನ ಮಾತಾಡಿ ಅಂತ ಹೇಳ್ತಾರೆ. ನಮ್ಗೆ ಅನ್ಯಾಯ ಆಗಿದೆ, ಒಬ್ಬ ದ ದಂಡಾಧಿಕಾರಿಗಳನ್ನ ನಾವು ಕೇಳಿದಾಗ ನಮಗೆ ಎಲ್ಲಾರು ಏನು ಯಾರ್ಯಾರು ತಪ್ಪು ಮಾಡಿದ್ರು ದಂಡಾಧಿಕಾರಿಗಳು ದಂಡಿಸಿ ಅವರಿಗೆ ನಮಗೆ ನ್ಯಾಯ ಕೊಡ್ತಾರಂತ ಹೇಳಿ ನಾವು ತಹಶೀಲ್ದಾರ್ ಸಾಹೇಬ್ರನ್ನ ಕೇಳೋದು. ಆದರೆ ಅವರೇ ಇಂಥವ್ರು ಅನ್ಯಾಯ ಮಾಡ್ತಾ ಇದ್ದಾರೆ, ಐವತ್ತು ಜನ ಬಲಿ ಮಾಡ್ತಾ ಇದ್ದಾರೆ, ಯಾರಿಗೋ ಒಬ್ರು ಜಮೀನು ಮಂಜೂರಾಗಿರೋದು ಬೇರೆ ಕಡೆ, ನಮಗೆ ನಾಲ್ಕು ಜನ ನಾವು ಗ್ರಾಮಸ್ಥರಲ್ಲಿ ಮಂಜೂರಾಗಿರುತ್ತೆ ಜಮೀನು. ಆ ಜಮೀನು ಮಂಜೂರಾಗಿರೋ ಜಾಗ ಬಿಟ್ಟು ಈ ಈ ಜಾಗನ ಸತೋ ತಹಶೀಲ್ದಾರ್ ಸಾಹೇಬರೇ ಬಂದು ನಮ್ಮ ಒಂದು ಎಕರೆ ಹತ್ತು ಗುಂಟೆ ಆಶ್ರಯ ಅಂತ ನಿವೇಶನ ಮಾಡಿರೋ ಜಾಗನ ಗುರುತಿಸಿದ್ದಾರೆ. ಆ ಜಾಗ ಬಂದು ತಹಶೀಲ್ದಾರ್ ಸಾಹೇಬ್ರೇ ನೋಡಿಸ್ತಾರಂದ್ರೆ ಅವ್ರಿಗೆ ಅಧಿಕಾರಿಗಳು ನಾವು ಯಾವ ಥರ ಕೇಳ್ಬೇಕು ಹೇಳಿ ಸರ್? ಒಂದು ದಂಡ ದಂಡಾಧಿಕಾರಿಗಳೇ ಸ್ಪಾಟಿಗೆ ಬಂದು ಇದೇ ಜಾಗ ಇಲ್ಲಿ ಹಾಕು ಅಂತ ನೀವು ತೋರಿಸಿ ಹೋದ್ರೆ ನಾವು ಇನ್ನು ನ್ಯಾಯ ಯಾರನ್ನ ಕೇಳಬೇಕು? ನಮ್ಗೆ ನ್ಯಾಯ ಇನ್ನೆಲ್ಲಿ ಸಿಗುತ್ತೆ?
ದೊಡ್ಡ ಅಧಿಕಾರಿಗಳು ಏನೋ ಸಣ್ಣ ಬಣ್ಣ ಅಧಿಕಾರಿಗಳು ಏನೋ ಇದು ಮಾಡೋದು ಮೇಲೆ ಅಧಿಕಾರಿಗಳು ನಾವು ಹೇಳ್ಬೋದು. ಆದರೆ ಇಲ್ಲಿ ದೊಡ್ಡ ಅಧಿಕಾರಿಗಳೇ ಜಾಗ ಸ್ಪಾಟಿಗೆ ಬಂದು ಅವರು ಅದನ್ನ ತೋರಿಸ್ತಾ ಇದ್ದಾರೆ, ಇಲ್ಲಿ ಹಾಕೊಳ್ಳಿ ಅಂತ. ಏನು ನಮ್ಮ ಗ್ರಾಮ ಪಂಚಾಯತಿ ಹ್ಯಾಂಡ್ ಓವರ್ ಮಾಡಿಬಿಟ್ಟಿದ್ದಾರೆ ಜಾಗನ. ಅಂಥ ಜಾಗದಲ್ಲಿ ನೀವು ಇಲ್ಲಿ ಹಾಕೊಳ್ಳಿ ಅಂತ ಹೇಳಿ ಅವ್ರನ್ನ ಇದು ಮಾಡ್ತಾ ಇದ್ದಾರೆ. ಇವಾಗ ಸದ್ಯಕ್ಕೆ ಅದು ಕ್ಯಾನ್ಸಲ್ ಮಾಡಬೇಕು. ಕೊಡಬೇಕಾದ್ರೂ ಹಿಂದೆ ತಗೋ ತೆಗಿಬೇಕಾದ್ರೂ ನಮಗೆ ಅಧಿಕಾರ ಇರೋದು, ಯಾವುದೇ ಕಾರಣಕ್ಕೂ ನಾವು ಮಾಡಲ್ಲ. ಅದರಿಂದ ಇವಾಗ ಅವ್ರಿಗೆ ಹ್ಯಾಂಡ್ ಓವರ್ ಕೊಟ್ಟಾಗ ಪಾಣಿ ಎಲ್ಲ ಇದು ಮಾಡ್ಬೇಕು ಸರ್. ಆದರೆ ಇವಾಗ ಪಾಣಿನೂ ಎಂಟ್ರಿ ಮಾಡ್ತಾ ಇಲ್ಲ. ಯಾಕೆಂದರೆ ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿದಾಗ ಪಾಣಿ ಎಲ್ಲ ಸೇರಿ ಎಲ್ಲ ರೆಡಿ ಆದಮೇಲೆ ಅಲ್ಲ ಸರ್ ಅವ್ರಿಗೆ ಹ್ಯಾಂಡ್ ಓವರ್ ಮಾಡೋದು. ಇವಾಗ ಪಾಣಿ ಬರ್ತಾ ಇಲ್ಲ, ಅದ್ರಿಗೂ ಒಂದು ಅರ್ಜಿ ಹಾಕಿದ್ದೀವಿ. ಮತ್ತು ನಮ್ಮ ಗ್ರಾಮದಲ್ಲಿ ಯಾವ ಥರ ಅನ್ಯಾಯ, ಒಂದಲ್ಲ ಎರಡಲ್ಲ ಸರ್, ಈ ಸುಮಾರು ಅಂದರೆ ಎಷ್ಟು ಅಕ್ರಮವಾಗಿ ಅನ್ಯಾಯ ಮಾಡ್ತಾ ಇದ್ದಾರೆ ಅಂದರೆ, ಸರ್ಕಾರಿ ಶಾಲೆ ನಮ್ಮ ಊರಿಗೆ ಒಂದು ಎಕರೆ ಮೂರು ಗುಂಟೆ ಇರುತ್ತೆ. ಅದರಲ್ಲಿ ಸರ್ಕಾರಿ ಗುಂಡುತೋಪು ಅಂತಿದೆ ಸರ್. ನಮ್ಮ ನಲಗುಟ್ಲಲ್ಲಿ ಸರ್ಕಾರಿ ಶಾಲೆ ಎಲ್ಲ ಇದೆ, ನಮ್ಮ ಶಾಲೆಗೆ ಮಾಡಿ ಅಂತೇಳಿದ್ವಿ, ಅವ್ರನ್ನ ಲೆಟ್ರ್ ಬೇರೆ ಅರ್ಜಿ ಬೇರೆ ಕೊಟ್ಟಿದ್ವಿ. ನಮ್ಮ ಗ್ರಾಮದ ಹೆಸರನ್ನೂ ಸೇರಿಸ್ತಾ ಇಲ್ಲ. ಅಂಗನವಾಡಿ ನಲವತ್ತೆರಡು ಸರ್ವೆ ನಂಬರಲ್ಲಿ ಅವರು ಇವರು ಒತ್ತುವರಿ ಮಾಡ್ತಾ ಇದ್ದಾರೆ. ಅದನ್ನು ನಮಗೆ ಖಾತೆ ಮಾಡಿಕೊಟ್ಬಿಟ್ಟು ಆ ಅಂಗನವಾಡಿನ ಸಾರ್ವಜನಿಕರ ಸತ್ತು ಇದೆಲ್ಲ ಇದನ್ನು ಎಲ್ಲದಕ್ಕೂ ಕ್ಲಿಯರ್ ಆಗಿ ಮಾಡಿಕೊಡಿ ಅಂತ ಹೇಳಿದ್ರೆ ಅದ್ರಿಗೂ ಅರ್ಜಿ ಹಾಕಿದ್ದೀವಿ, ಅದು ಮಾಡ್ತಾ ಇಲ್ಲ. ಸರ್ಕಾರದ ಜಾಗನೇ ಉಳಿಸ್ತಾ ಇಲ್ಲ ಇವರು. ಮತ್ತೆ ಇಂಥ ಫೋರ್ಜರಿ ಮಾಡ್ತಾ ಇರೋವ್ರನ್ನ ಅವ್ರನ್ನ ಬೆನ್ನಿಗೆ ಹಾಕ್ಕೊಂಡು ಅವರು ಹೇಳ್ದಂಗೆ ಕೇಳ್ತಾ ಇದ್ದಾರೆ. ಈ ಕ ನಮ್ಮ ಭಾರತ ದೇಶದಲ್ಲಿ ಕಳ್ಳ ಕಳ್ಳರಿಗಿರೋ ಗೌರವ, ಕಷ್ಟಪಟ್ಟು ದುಡಿದು ಕೂಲಿ ನಾಲಿ ಮಾಡ್ದು ಮಾಡಿಕೊಂಡು ಜೀವನ ಮಾಡ್ತಾ ಇರೋರಿಗೆ ಗೌರವ ಇಲ್ಲ. ಯಾಕಂದ್ರೆ ಇಪ್ಪತ್ನಾಲ್ಕು ಗಂಟೆ ಬಂದು ಇವರು ಚೇಂಬರ್ ಹತ್ರ ಕಾಣಿಸಿ ಇವ್ರು ಅವ್ರಿಗೆ ಅನ್ಯಾಯ ಏನೇನು ಮಾಡ್ತಾ ಇದ್ದಾರೆ ಅಂತ ಎಲ್ಲ ಗೊತ್ತಾದ್ರೂ ಆದರೂ ಅವ್ರಿಗೆ ಸಪೋರ್ಟ್ ಮಾಡ್ತಾರಂದ್ರೆ ನಾವು ಐವತ್ತು ಜನ ಏನು ಪಾಪ ಮಾಡಿದ್ವಿ ಸರ್ ನಾವು ಊರಲ್ಲಿ ಗ್ರಾಮಸ್ಥದಲ್ಲಿ? ನಮ್ಮ ಗ್ರಾಮದಲ್ಲಿ ನಾವು ಹುಟ್ಟಿರೋದೇ ತುಪ್ಪ. ನಾವು ನಮ್ಮ ಗ್ರಾಮದಲ್ಲಿ ಇರೋದು ಎಸ್ ಸಿ ಎಸ್ ಟಿ ಎರಡೇ ಕ್ಯಾಸ್ಟೆ. ನಾವು S T S C S T ಎರಡೇ ಕ್ಯಾಸ್ಟೇ ಇರೋದು. ಯಾರೂ ವಿದ್ಯಾವಂತರು ಇಲ್ಲ. ನಮ್ಗೆ ಏನಾರು ತೊಂದರೆ ಆದಾಗ ನಾವು ಯಾರೋ ಒಬ್ಬ ಲೀಡ್ರ್ ಹತ್ರ ಹೋಗ್ಬೇಕಾದ್ರೂ ನಮಗೆ ಅಂಥ ಪರಿಸ್ಥಿತಿ ಇಲ್ಲ. ಯಾಕಂದರೆ ನಾವು ಬೆಳಗ್ಗೆ ಎದ್ದರೆ ಕೂಲಿಗೆ ಹೋಗಬೇಕು, ಮತ್ತು ರಾತ್ರಿ ಬಂದರೆ ಕೂಲಿಯಿಂದ ಬಂದು ನಮಗೆ ಬೇರೆ ಇನ್ನೇನೂ ಕೆಲಸ ಇಲ್ಲ. ಯಾಕಂದರೆ ಒಂದು ಎಕರೆ ಜಮೀನು, ಹತ್ತು ಕುಂಟೆ ಜಮೀನು ಗ್ರಾಮಸ್ಥರಿಗೆ ಯಾರಿಗೂ ಇಲ್ಲ, ಯಾರೋ ಒಂದು ಐದಾರು ಜನಕ್ಕೆ ಬಿಟ್ಟರೆ. ಅಂಥದ್ರಲ್ಲಿ ಸರ್ಕಾರದಿಂದ ಮಂಜೂರಾಗಿರೋ ಹಕ್ಕುಪತ್ರಗಳನ್ನು ಈ ಥರ ಬೇರೆ ಯಾರ್ಯಾರಿಗೋ ಗ್ರಾಮಸ್ಥರಿಗಂತೇನಿಲ್ಲ ಸರ್ ಹಕ್ಕುಪತ್ರಗಳು.
ನಮ್ಮ ತಾಲೂಕ್ ಪಂಚಾಯತ್ ಪಂಚಾಯತಿಯಲ್ಲಿ ಸಿಬ್ಬಂದಿಗೂ ಅದರಲ್ಲಿ ಕೆಲಸ ಮಾಡೋ ಸಿಬ್ಬಂದಿಗೂ ಕೂಡ ಹಕ್ಕುಪತ್ರಗಳನ್ನು ಇಶ್ಯೂ ಮಾಡಿದ್ದಾರೆ. ಇದೇನು ಸರ್ ಆ ಥರ ಹಕ್ಕುಪತ್ರ ಸಿಬ್ಬಂದಿಗೂ ಕೊಟ್ಟಿದ್ದಾರೆ. ಮತ್ತು ಯಾರೋ ಬೇರೆ ಕಡೆ ಎಲ್ಲೋ ಇರ್ ಇರ್ನಂಪಲ್ಲಿ ಮತ್ತು ಮುರುಗಮಲ್ಲ ಮತ್ತು ಎಲ್ಲೋ ಮಾಲೂರು ಈ ಥರ ಇರೋರಿಗೆಲ್ಲ ಹಕ್ಕುಪತ್ರಗಳು ಕೊಡ್ತಾರೆ. ಗ್ರಾಮಸ್ಥರಿಗೆ ಅಂತ ಕೆ ಎಷ್ಟೋ ಮನೆಗಳಿದ್ದಾವೆ, ಹಕ್ಕುಪತ್ರಗಳು ಇಶ್ಯೂನೇ ಮಾಡಿಲ್ಲ. ಆದರೆ ಇವ್ರು ಇಷ್ಟ ಬಂದಾಗೆ ಇವಾಗ ತೊಂಬತ್ತೆಂಟರಲ್ಲಿ ನಮಗೆ ಹಕ್ಕುಪತ್ರಗಳನ್ನು ಇಶ್ಯೂ ಮಾಡಿದ್ದಾರೆ. ಒಂದರಿಂದ ತೊಂಬತ್ತೈದು ಸೈಟ್ಗಳನ್ನು ವಿಂಗಡಣೆ ಮಾಡಿ ಅರವತ್ತೈದು ಸೈಟ್ಗಳನ್ನು ಅರವತ್ತು ಮಾತ್ರ ಹಂಚಿಕೆ ಮಾಡಿರ್ತಾರೆ. ಅದರಲ್ಲಿ ಮೂವತ್ತು ಸೈಟ್ಗಳನ್ನು ಬಿಟ್ಟು ಬಿಟ್ಟು ಇರ್ತಾರೆ. ಸೀರಿಯಲ್ ಪ್ರಕಾರ ಒಂದರಿಂದ ಅರವತ್ತು ಕೊಟ್ಟಿಲ್ಲ. ಒಂದು ಒಂದು ಎರಡು ಕೊಟ್ಟರೆ ಮೂರು ನಾಲ್ಕು ಐದು ಇಲ್ಲ. ಇಂಥವನ್ನ ಹುಡುಕಿ ಇವರು ಯಾರ ಹೆಸ್ರಿಗೆ ಬೇಕೋ ಆ ಥರ ಮಾಡಿಕೊಂಡು ಫೋರ್ಜರಿ ಇ ಒ ಸೈನ್ ಇವರೇ ಹಕ್ಕುಪತ್ರದ ಮೇಲೆ ಹಾಕ್ಕೊಂಡು ಯಾರಿಗೆ ಬೇಕಾದ್ರೆ ಅವ್ರಿಗೆ ಬರೀತಾ ಇದ್ದಾರೆ. ಹನ್ನೆರಡು ವರ್ಷ ಮಗುಗೂ ಬರ್ತಿದ್ದಾರೆ, ಹದಿನೈದು ವರ್ಷ ಮಗುಗೂ ಬರ್ತಿದ್ದಾರೆ. ಒಂದೇ ಮನೆಯಲ್ಲಿ ನಾಲ್ಕು ಜನಕ್ಕೆ ಐದು ಜನಕ್ಕೆ ಹಕ್ಕುಪತ್ರಗಳನ್ನು ಮಾಡ್ಕೊಂಡಿದ್ದಾರೆ. ಒಂದು ಕುಟುಂಬದಲ್ಲಿ ಆರು ಜನ ಇದ್ದರೆ ಆರು ಜನಕ್ಕೂ ಹಕ್ಕುಪತ್ರಗಳು. ಇದಕ್ಕೆ ಎಲ್ಲದಕ್ಕೂ ನಮಗೆ ನ್ಯಾಯ ಮಾಡಿಕೊಡ್ಬೇಕಂತ ಇಲ್ಲಿ ಪ್ರೆಸ್ ಮುಖಾಂತರ ನಾವೆಲ್ಲರನ್ನೂ ಮನವಿ ಮಾಡ್ಕೊಂತ ಇದ್ದೀವಿ. ನ್ಯಾಯ ಮಾಡಲಿಲ್ಲ ಅಂದರೆ ನಾವು ನಮ್ಮ ದಂಡಾಧಿಕಾರಿಗಳು ಮತ್ತು ಇ ಒ ಸಾಹೇಬರನ್ನ ಇದು ಮಾಡಿ ನಾವು ಒಂದು ದಿನ ತಾಲೂಕು ಆಫೀಸ್ ಮುಂದ್ಗಡೆ ಧರಣಿಯನ್ನು ಬಂದು ಮಾಡ್ತೀವಿ. ಇನ್ನು ಈ ಇದೇ ನಮ್ಮದು ಇದು ಒಂದೇ ಸಮಸ್ಯೆನ ಅಂತ ಇಲ್ಲ. ಕೆಲವರಿಗೆ ಗ್ರಾಮಸ್ಥರಲ್ಲಿ ತಾಲೂಕಿನ ಗ್ರಾ ತಾಲೂಕಿನಲ್ಲಿ ಯಾರಿಗೂ ಕೆಲವ್ರಿಗೆ ಗೊತ್ತಿಲ್ಲೇನೋ, ತಾಲೂಕು ಪಂಚಾಯತಿಯಲ್ಲಿ ಮತ್ತು ತಾಲೂಕು ಆಫೀಸಲ್ಲಿ ಯಾವ ಹಕ್ಕುಪತ್ರಗಳನ್ನು ಇಶ್ಯೂ ಮಾಡಿದಾರೋ ಇಂಥ ಹಕ್ಕುಪತ್ರಗಳನ್ನೆಲ್ಲ ಸೇರಿ ಕೆಲವರು ಕಿಡಿಗೇಡಿಗಳು ಎಲ್ಲಿ ಖಾಲಿ ಇದಾವ ಅಂತವನ್ನೆಲ್ಲ ಹುಡುಕಿ ಅಧಿಕಾರಿಗಳು ಕುಮ್ಮಕ್ಕಿನಿಂದ, ಅಧಿಕಾರಿಗಳು ಸಿಬ್ಬಂದಿಯಿಂದ ಆ ಹಕ್ಕುಪತ್ರಗಳನ್ನು ಖಾಲಿ ಎಲ್ಲಿ ಇರುತ್ತವೋ ಅಂಥವೆಲ್ಲ ಹುಡುಕಿ ಇವಾಗ ಸದ್ಯಕ್ಕೆ ಇವ್ರಿಗೆ ಯಾರಿಗೆ ಬೇಕೋ ಆ ಥರ ಮಾಡಿಕೊಂಡು ದುಡ್ಡು ಮಾಡ್ತಾ ಇದ್ದಾರೆ ಕೆಲವರು. ಅದರಿಗೆ ಅಧಿಕಾರಿಗಳೇ ಸಪೋರ್ಟ್ ಕೊಡ್ತಾ ಇದ್ದಾರೆ. ದಾಖಲೆ ಸಮೇತ ಇದೆ ಸರ್, ಅವ್ರು ಮಾಡಿರೋ ಫೋರ್ಜರಿ ದಾಖಲೆಗಳ ಸಮೇತ ಇದ್ದಾವೆ. ಆ ದಾಖಲೆಗಳು ನಿಮಗೂ ಕೊಡ್ತಾ ಇದ್ದೀವಿ. ಇಪ್ಪತ್ತೆಂಟು ಹಕ್ಕುಪತ್ರಗಳನ್ನು ಮತ್ತು ಅವರು ಲಿಸ್ಟ್ ಮಾಡಿರೋದ್ರಲ್ಲಿ ನಮ್ಮ ಹತ್ರ ಇರೋರು ಅರವತ್ತೇ ಇದೆ. ಆದರೆ ಆಫೀಸ್ನಲ್ಲಿ ಇವಾಗ ಅರವತ್ತೇಳು ಮಾಡಿದ್ದಾರೆ. ಫಸ್ಟು ಫಲಾನುಭವಿಗಳು ಕೊಟ್ಟಿರೋದನ್ನ ಅವ್ರ ಹೆಸರು ಹೊಡೆದಾಕ್ಬಿಟ್ಟು ಇವ್ರ ಹೆಸರು ಮಾಡ್ಕೊಂಡಿದ್ದಾರೆ. ಬೇಕಾದರೆ ನಾವು ದಾಖಲೆಗಳು ಕೇಳಿದ್ರು ಕೊಡ್ತಾ ಇಲ್ಲ. ನಮ್ಮ ಮೇಲೇನೆ ಆವಾಜ್ ಹಾಕ್ತಾರೆ ಯುವ ಸಾಹೇಬರು, ಕೊಡಲ್ಲ.
ಒಂದು ಹತ್ತು ನಿಮಿಷ.
మాకే మొన్న మా బిడ్డకి ఇట్లా ఇల్లు కట్టాలని చెప్పేసి రెండు బాకీలు చేసి ఇల్లు వాళ్ళే చూపించింది. కొందరు మేమే కట్టుకుంటారు జాగా చూపించి మేము అప్పులు చెప్పులు చేసి ఆ ఇండ్ల మీద వేసి ఇండ్లు కట్టినాయి. ఈవిడంతాను డ్రైన్ తోడైపోతారు క్లీన్గా. మేమే అది గవర్నమెంట్ అయిపోయిండేది, ఇంక మీకు లేదు. ఏమి వేయద్దు ఏమి వేయద్దు అని చెప్తారు. తోడేసినాక ఎలా వేస్తారు అదే ఇంక ముందర ముందర కావాలంటే డమారక్షణ చేసుకొని పోతున్నాం, మాకు అయిపోయింది అని చెప్పేసి. బతికే వాళ్ళు కూడా బతుకునీకుండా చేస్తా ఉంటారు మా ఊర్లో. అరిసే లేదు సార్ మా ఊరికి. ఏమే ఎకరాలు ఎకరాలు ఆస్తి లేదు. మేము పొద్దుటికి మా పోయి కూలి చేయాలా, సాయంకాలం వచ్చి జీవనం చేసుకున్నా. ఉండేది రెండు రెండు ఇండ్లు, ఆ ఇండ్లు కూడా లేకుండా చేస్తా ఉన్నారు మాకు. ఏం చెప్పినా దగ్గర చెవులేకేసుకుంటా ఉండా. ఏమన్నా వాళ్ళ దగ్గర నడుస్తూ ఉంటుంది కదా వాళ్ళు ఇదే మాట, వాళ్ళ దగ్గరికి పోయి అడిగితే ఆయన మా మాట్లాడతాము. చెప్పినాం, ఇప్పుడు వచ్చినప్పుడు నిలబెడతాం మేము జేసీబీలు కానీ వచ్చినప్పుడు. ఏం తిరుపతినే వస్తా సార్, మాకి గమ్ మా తోటి గమనించేదే లేదు వాళ్ళు. మా ఊరికి చాలా అనుకూలం అనుకూలం ఉంది. మా ఊరికి అనుకూలం ఉండేది దగ్గర ఇష్యూ చేస్తూ ఉన్నారు మాకు, అనుకూలం లేకుండా చేస్తూ ఉన్నారు మాకు.
ಅಧಿಕಾರಿಗಳ ಹತ್ರ ಬಂದು ಕೇಳಿದ್ರೆ.
ఈ ఓట్లు కానీ అనుకొని ఓట్లు కానీ వేయించుకుంటా ఉంటారు కదా, వాళ్ళ దగ్గర పోయి అనుకోయినాం మేము. ఆయనమ్మ మాట్లాడతాము
ಜಾಗ ತೋರಿಸಿರೋದು ಅವರೇ, ಜಾಗ ತೋರಿಸಿರೋದು ಅವರೇ, ಮತ್ತೆ ಅವರು ಫಿಟ್ಟಿಂಗ್ ಇಟ್ಟಿರೋದು ಅವರೇ.
మాట్లాడతాము జాగా చూపించిండేది వాళ్ళు. ఇల్లు కట్టించింది, ఇల్లు కట్టేతావుడు కూడా తిరిగా తక్రాలు పెట్టి గోడలు కట్టేతావుడు.
ಅವ್ರ ಹತ್ರ ಅಮೌಂಟ್ ಇಸ್ಕೊಂಡಿದ್ದಾರೆ.
ఏమే కొండ కిటికీలు పెట్టేస్తా ఉన్నారు, కొండ నిలిపెట్టేయండి ఫస్ట్ పోయి మడే కిటికీలు పెట్టేస్తా ఉన్నారు. మీరు ఏం చేస్తా ఉన్నారు? చూపించిండేది వాళ్ళే, వాళ్ళు పెరుక్కుంటా ఉండేది వాళ్ళే సార్. మాకే మా సమస్య ఇట్లుంది, మా సమస్యని రొంత మీరు చూడండి, గమనించండి ఎట్లా ఏమి అనేది మాకు తెలియదు. ఎవరితాకి మేము పోయిండదు, ఏడ ఏమైతుంది ఏం చేస్తా ఉన్నారు అనేది ఏమీ తెలియదు మాకు.
ಪ್ರತಿನಿತ್ಯದ ಸ್ಥಳೀಯ ಸುದ್ದಿಗಳ ವೀಕ್ಷಣೆಗಾಗಿ ಸಿಟಿ ನ್ಯೂಸ್ಗೆ ಸಬ್ಸ್ಕ್ರೈಬ್ ಆಗಿ. ವಂದನೆಗಳೊಂದಿಗೆ ಪದ್ಮ.